ನಮಸ್ಕಾರ, welcome to Yo T V Kannada. Satish Jarkiholi ಏರ್ಪಡಿಸಿದ dinner meeting ಮುಗಿದ್ರು ಈ ವಿಚಾರ ಮಾತ್ರ ಬಿಸಿ ಬಿಸಿಯಾಗಿ ಓಡಾಡ್ತಾನೆ ಇದೆ. ಈ ಹೊತ್ತಲ್ಲೇ ಈಗ ಮತ್ತೊಂದು ರೌಂಡ್ ಡಿನ್ನರ್ಗೆ ರೆಡಿ ಮಾಡಿಕೊಂಡ ಗೃಹ ಸಚಿವರಿಗೆ ಭಾರಿ ಮುಖಭಂಗವಾಗಿದೆ. ಹೈಕಮಾಂಡ್ ಕೊಟ್ಟ ವಾರ್ನಿಂಗ್ ನಿಂದ ಪ್ಲಾನ್ ಎಲ್ಲ ಉಲ್ಟಾ ಹೊಡೆದಿದೆ. ಈ ಡಿನ್ನರ್ ಕುರಿತು ಡಿಸಿಎಂಗೆ ಕೇಳಿದ್ರೆ ನಮಗೆ ಗೊತ್ತೇ ಇಲ್ಲ, ಯಾವ dinner meeting ಸಿದ್ಧತೆ ಮಾಡಿಕೊಂಡಿದ್ರೋ ನಮಗೆ ಮಾಹಿತಿ ಇಲ್ಲ ಎಂದು ಕಡ್ಡಿ ಮುರಿದಂಗೆ ಹೇಳ್ತಾ ಇದ್ದಾರೆ. ಇನ್ನು ಎಲ್ಲವೂ ಗೊತ್ತಿರೋ ಈ ಆಟಕ್ಕೆ ನಾನಿಲ್ಲ ಎನ್ನುತ್ತಿದ್ದಾರೆ. ಆದ್ರೆ ಈ ಡಿನ್ನರ್ ಪಾರ್ಟಿಯಲ್ಲಿ ಸಿಎಂ ಹಾಗೂ ಡಿಸಿಎಂ ಅನ್ನ ಲೆಕ್ಕಕ್ಕೆ ತೆಗೆದುಕೊಂಡಿರ್ಲಿಲ್ವಾ? ಇವರಿಗೆ ಗೊತ್ತಿಲ್ಲದೆ ಆಯೋಜನೆಗೊಂಡ ಡಿನ್ನರ್ ಪಾರ್ಟಿಗೂ ಹೈಕಮಾಂಡ್ ಅಂಗಳವನ್ನ ಮಾತ್ರ ತಲುಪಿದ್ದು ಹೇಗೆ? ಡಾಕ್ಟರ್ g parameshwar ಹಿಂದೆ ಈಗ ಏನೆಲ್ಲ ನಡೀತಾ ಇದೆ? ಹೌದು ವೀಕ್ಷಕರೇ, ಈಗ ರಾಜ್ಯದಲ್ಲಿ ಸಿಎಂ ಬದಲಾವಣೆ ಹಾಗೂ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಗೂ ಜೋರಾಗಿನೇ ನಡೆಯುತ್ತಿದೆ. ಈ ಹೊತ್ತಲ್ಲಿ ಕಾಂಗ್ರೆಸ್ ನಾಯಕರಲ್ಲಿ ಭಿನ್ನಾಭಿಪ್ರಾಯಗಳು ಶುರುವಾಗಿವೆ. ಇದಕ್ಕೆ ಸಾಕ್ಷಿ ಆಗಾಗ ಸೌಂಡ್ ಮಾಡುತ್ತಿರುವ ಡಿನ್ನರ್ ಮೀಟಿಂಗ್ಸ್. ಸತೀಶ್ ಜಾರಕಿಹೊಳಿ ಅವರು ಊಟದ ನೆಪಕ್ಕೆಂದು ಸೇರಿಸಿದ್ದ ಈ ಪಾರ್ಟಿಯಲ್ಲಿ ಸಿಎಂ ಸೇರಿದಂತೆ ಮೂವತ್ತೈದಕ್ಕೂ ಹೆಚ್ಚು ನಾಯಕರು ಅಂದು ಚರ್ಚಿಸಿರುವ ವಿಷಯಗಳು ಏನಿರಬಹುದು ಎಂಬುದು ಇನ್ನೂ ಗೊಂದಲಗಳಿವೆ. ಹೀಗಿರುವಾಗ ಡಾಕ್ಟರ್ g parameshwar ಅವರು ಮತ್ತೆ ತಮ್ಮ ನೇತೃತ್ವದಲ್ಲಿ ಔತಣಕೂಟ ಮಾಡಲು ಸಿದ್ಧರಾಗಿದ್ರು. ಆದ್ರೆ ಇದಕ್ಕೆ ನೇರವಾಗಿ ಹೈಕಮಾಂಡ್ನಿಂದ ಈ ತರದ ಡಿನ್ನರ್ ಅಥವಾ ಸಭೆಗಳನ್ನ ಸೇರಿಸುವ ಬಗ್ಗೆ ಎಚ್ಚರಿಕೆಯನ್ನ ನೀಡಲಾಗಿದೆ ಎಂದು ಹೇಳಲಾಗ್ತಿದೆ. ಆದ್ರೆ ಡಿ ಕೆ ಶಿವಕುಮಾರ್ ಅವರನ್ನ ರಾಜಕೀಯವಾಗಿ ಎದುರಿಸಲು ಜಾರಕಿಹೊಳಿ, ಸಮಾಜ ಕಲ್ಯಾಣ ಸಚಿವ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಹಾಗೂ ಸಹಕಾರ ಸಚಿವ ಕೆ ಎನ್ ರಾಜಣ್ಣ ಸೇರಿದಂತೆ ಎಸ್ಸಿ ಮತ್ತು ಎಸ್ಟಿ ಸಮುದಾಯದ ಶಾಸಕರು ಮತ್ತು ಎಂಎಲ್ಸಿಗಳು ಮೆಗಾ ಪ್ಲಾನ್ ಆಗಿ ಭಾಗವಹಿಸಿದ್ದಾರೆ ಎಂದು ಮೂಲವೊಂದು ಹೇಳುತ್ತಿದೆ. ಅದರಂತೆ ಪರಮೇಶ್ವರ್ ಅವರು ಎಸ್ಸಿ ಸಮುದಾಯದ ಆಂತರಿಕ ಕೋಟ, ಎಸ್ಸಿ ಹಾಗೂ ಎಸ್ಟಿ ಸಮುದಾಯಗಳ ಬೃಹತ್ ರ್ಯಾಲಿ ಸೇರಿದಂತೆ ನಾನಾ ವಿಷಯಗಳ ಚರ್ಚೆ ನೆಪದಲ್ಲಿ ಶಾಸಕರಿಗೆ ದೂರವಾಣಿ ಕರೆ ಮಾಡಿ ಸಭೆಗೆ ಹಾಜರಾಗುವಂತೆ ಮನವಿ ಮಾಡಿದ್ದಾರೆ ಎಂದು ಹೇಳಲಾಗ್ತಿದೆ. ಈ ಮೂಲಕ ವಾಸ್ತವವಾಗಿ ಜಾರಕಿಹೊಳಿ ಆಯೋಜಿಸಿದ್ದ ಔತಣಕೂಟದಲ್ಲಿ ಡಿ ಕೆ ಶಿವಕುಮಾರ್ ಅವರನ್ನ ಎದುರಿಸುವ ಕಾರ್ಯತಂತ್ರದ ಭಾಗವಾಗಿ ಮತ್ತೆ ಯೋಜನೆ ರೂಪಿಸಲಾಗಿದೆ ಎಂದು ಹೇಳಲಾಗ್ತಿದೆ. ಎಸ್ಸಿ ಎಸ್ಟಿ ಶಾಸಕರಿಗೆ ಔತಣಕೂಟ ಏರ್ಪಡಿಸಲು ಸಿದ್ದರಾಮಯ್ಯ ಅವರು ಪರಮೇಶ್ವರ್ ಅವರಿಗೆ ಸಲಹೆ ಕೂಡ ನೀಡಿದ್ದಾರೆ ಎನ್ನಲಾಗ್ತಿದೆ. ಆದ್ರೆ ಈಗ ರದ್ದಾಗಿರುವ dinner meeting ಬಗ್ಗೆ ನನಗೆ ಮಾಹಿತಿ ಗೊತ್ತೇ ಇಲ್ಲ ಎಂದು ಸಿಎಂ ಸಿದ್ದರಾಮಯ್ಯ ಅವರು ಜಾರಿಕೊಳ್ಳುತ್ತಿರುವುದನ್ನ ನೋಡಿದ್ರೆ ವಿಪರ್ಯಾಸವಾಗಿದೆ. ಇನ್ನು ಈ ಬಗ್ಗೆ ಮಾತನಾಡಿರುವ ಗೃಹ ಸಚಿವ ಡಾಕ್ಟರ್ g parameshwar ಅವರು, ಪಕ್ಷದ ವ್ಯಾಪ್ತಿಯಲ್ಲಿಯೇ ಅನುಮತಿ ಪಡೆದ ಸಭೆ ಇದಾಗಿತ್ತು. ಎಸ್ಸಿ ಎಸ್ಟಿ ಶಾಸಕರು ಸಚಿವರು ಬಿಟ್ಟು ಬೇರೆಯವರಿಗೆ ಆಹ್ವಾನ ಮಾಡಿರ್ಲಿಲ್ಲ, ಬರಬಾರ್ದು ಅಂತ ಇಲ್ಲ. ಹಿಂದೆ ಚಿತ್ರದುರ್ಗದಲ್ಲಿ ಎಸ್ಸಿ ಎಸ್ಟಿ ಸಮಾವೇಶ ಆಯಿತು. ಆ ಸಮಾವೇಶದಲ್ಲಿ ಕೆಲವು ನಿರ್ಣಯಗಳು ಕೂಡ ಮುಖ್ಯವಾಗಿವೆ, ಅದರ ಬಗ್ಗೆ ಮಾತ್ರ ಚರ್ಚೆ ಇತ್ತು. ಆದ್ರೆ ಈ ಡಿನ್ನರ್ ಸಭೆಯನ್ನ ಎಐಸಿಸಿ ಪ್ರಧಾನ ಕಾರ್ಯದರ್ಶಿಯವರ ಸೂಚನೆಯ ಮೇರೆಗೆ ಮುಂದೂಡಲಾಗಿದೆ ಎಂದು ಸಮರ್ಥನೆ ಮಾಡಿಕೊಂಡಿದ್ದಾರೆ. ಈ ಬಗ್ಗೆ ಪ್ರತಿಕ್ರಿಯಿಸಿರುವ ಡಿ ಕೆ ಶಿವಕುಮಾರ್, ಯಾವ dinner meeting ನನಗೆ ಗೊತ್ತೇ ಇಲ್ಲ, ತಿಳಿದುಕೊಳ್ಳುತ್ತೇನೆ ಎಂದಿದ್ದಾರೆ. ಒಟ್ಟಾರೆ ಈ ಮೂಲಕ ರದ್ದಾದ ಡಿನ್ನರ್ ಮೀಟಿಂಗ್ ನಿಂದ ಡಾಕ್ಟರ್ g parameshwar ಅವರು ಮಂಕಾಗಿದ್ದಂತೂ ಸುಳ್ಳಲ್ಲ. ಕಾಂಗ್ರೆಸ್ನಲ್ಲಿ ಬಣ ರಾಜಕೀಯ ಈಗ ಗುಟ್ಟಾಗೇನೂ ಉಳಿದಿಲ್ಲ. ಸಿದ್ದರಾಮಯ್ಯ ಸಿಎಂ ಸ್ಥಾನದಲ್ಲಿ ಗಟ್ಟಿಯಾಗಿ ಕೂತಿದ್ರು ಕೂಡ ಸಿಎಂ ಬದಲಾವಣೆ ಕೂಗು ಆಗಾಗ ಕೇಳಿ ಬರುತ್ತಿದೆ.
ಡಿಕೆ ಶಿವಕುಮಾರ್ ಸಿಎಂ ಕುರ್ಚಿ ಮೇಲೆ ಕಣ್ಣಿಟ್ಟಿದ್ರೆ ಈ ಕಡೆ ದಲಿತ ಸಿಎಂ ಕೂಗು ಕೂಡ ಜೋರಾಗಿದೆ. ಇದಕ್ಕೆಲ್ಲ ಯಾವಾಗ ತೆರೆ ಬೀಳುತ್ತೆ ಎಂದು ಕಾಲವೇ ನಿರ್ಣಯಿಸಲಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.